ಮತ್ತೊಂದು ಕಡೆ ಹೇಳುತ್ತೆ ಏನನ್ನೂ ಕೂಡ ಪ್ರಶ್ನೆ ಮಾಡದಲ್ಲೇ ಹೋಗ್ಕೊಳ್ಬೇಡ ಅಂತ ಆದರೆ ಒಬ್ಬ ದೊಡ್ಡ ವ್ಯಕ್ತಿ ಅಂದಿನಿಂದ ಇಂದಿನವರೆಗೂ ನಂಬಿಸ್ಕೊಂಡು ಬಂದಿದ್ದಾರೆ ನಾವೇನೋ ಮಳೆಗಳ ಮೇಲೆ ಕೂತ್ಕೊಂಡ್ರೆ ಯಾವುದೋ ಒಂದು ಶಕ್ತಿ ಬರುತ್ತೆ ಅಂತ ನೋಡಿ ನಿಮ್ಮೆಲ್ಲರ ಮುಂದೆ ಮಳೆಯನ್ನು ಇಲ್ಲಿ ಇಟ್ಟಿದ್ದೇನೆ ಮಳೆಯ ಆವಿಗೆ ಇದೆ ಹಾಸಿಗೆ ಇದೆ ದಯವಿಟ್ಟು ವೇದಿಕೆ ಹತ್ರ ಇರೋ ಈ ಹತ್ರದಲ್ಲೇ ಇರೋ ಇಬ್ಬರು ಹೆಣ್ಣು ಮಕ್ಕಳು ಬನ್ನಿ ನೋಡಿ ನಿಮ್ಮ ಮುಂದೆ ಅವರು ಹೇಗೆ ಬಂದು ಇಲ್ಲಿ ಮಲಿಕೊಳ್ತಾರೆ ಇವತ್ತು ನಮಗೇನೋ ಇಂದಿನ ಜನ್ಮಕ್ಕೆ ಕರ್ಕೊಂಡು ಹೋಗ್ತೀನಿ ಮುಂದಿನ ಜನ್ಮಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಂಬಿಸುವ ಜನ ನಮ್ಮ ಮುಂದೆ ಇದ್ದಾರೆ ಖಂಡಿತ ಇರುವ ಜನ್ಮದ ಬಗ್ಗೆ ಬಿಟ್ಟು ಇಲ್ಲದ ಜನ್ಮದ ಬಗ್ಗೆ ನಾವು ಯೋಚನೆ ಮಾಡುವಂಥದ್ದು ಬೇಕಿಲ್ಲ ಇರೋ ಜನ್ಮವನ್ನೇ ಸಾರ್ಥಕಪಡಿಸ್ಕೊಳ್ಳೋಣ ಅವ್ರು ಬರೋ ಅಷ್ಟರೊಳಗೆ ಇಬ್ಬರು ಹೆಣ್ಮಕ್ಳು ದಯವಿಟ್ಟು ಪ್ರೈಮರಿ ಸ್ಕೂಲ್ ಮಕ್ಕಳು ಇಬ್ಬರು ಹೆಣ್ಮಕ್ಳು ಬೇಗ ಬನ್ನಿ ನೀವು ನಿಜವಾಗ್ಲು ಕೂಡ ವೈಜ್ಞಾನಿಕವಾಗಿ ಚಿಂತನೆ ಮಾಡ್ತಾರೆ ಈ ವೇದಿಕೆಯಲ್ಲಿ ಅನ್ನೋದು ಸಾಬೀತಾಗತ್ತೆ ನೀವು ಬರೋವಷ್ಟೊಳಗೆ ನೋಡಿ ಈ ಥರದ ಒಂದು ಚಂಬಿದೆ ಆ ಚಂಬಿಗೆ ಎಲ್ಲ ಜನ ತಂದು ನೀರು ಹಾಕ್ತಾರೆ ನೀರು ಹಾಕಿದ ಮೇಲೆ ಆ ವ್ಯಕ್ತಿ ಇದರೊಳಗಡೆ ಇರ್ತಕ್ಕಂಥ ನೀರನ್ನು ಹೀಗೆ ಚೆಲ್ತಾರೆ ಇವತ್ತೂ ಜೀವಂತಿಕೆಯನ್ನು ಪಡೆದಿದೆ ಇದು ಯಾವಾಗ ಈ ನೀರೆಲ್ಲವನ್ನು ಚೆಲ್ತಾರೆ ಹಾಕಿ ಹೊಡಿತಾರೆ ಕನ್ಫರ್ಮ್ ಮಾಡ್ಕೊಳ್ತಾರೆ ಏನಾರು ಇದೆಯಾ ಇದ್ರೊಳಗಡೆ ಅಂತ ಏನೂ ಇಲ್ಲ ಯಾರೋ ಬಂದು ಕೇಳ್ತಾರೆ ಸ್ವಾಮಿ ನನ್ನ ಮಗಳಿಗೆ ಮದುವೆ ಗಂಡು ಆಗ ಗಂಡು ಸಿಗುತ್ತಾ ಅಂತ ನೋಡಿ ಎಂಥ ದುರಂತ ಇದೆ ನಮ್ಮ ಮನಸ್ಸು ನಮ್ಮ ಕೈಲಿಲ್ದಲಿ ಇದ್ದಾಗ ಇನ್ನೊಬ್ರ ಹತ್ರ ಹೋಗ್ತೀವಿ ಆಗ ಅವ್ರು ಹೇಳ್ತಾರೆ ನಿಮ್ಮ ಮಗಳಿಗೆ ಗಂಡು ಸಿಗಂಗಿದ್ರೆ ಇದ್ರೊಳಗಡೆ ಹೂ ಬರುತ್ತೆ ಅಂತ ಹೇಳ್ತಾರೆ ಯಾವಾಗಲೂ ಇದರೊಳಗಡೆ ಏನೂ ಬರಲ್ಲ ಮದುವೆ ಆಗಲ್ಲ ಗ್ರಾಚಾರ ಸರಿಯಿಲ್ಲ ಅಂತ ನಾಳೆ ಬಾ ನಾಳೆ ಬರಬೇಕಾದಾಗ ಹಾಗೇ ಬರಬೇಡ ದುಡ್ಡು ತೊಗೊಂಡು ಬಂತಾರೆ ದುಡ್ಡು ತೊಗೊಂಡು ಬಂದಿಟ್ಟಿಗೆ ಅದೇನೋ ಗೊತ್ತಿಲ್ಲ ಇದರೊಳಗಡೆ ಹೂ ಬರುತ್ತೆ ನೀರು ಬರುತ್ತೆ ಸ್ನೇಹಿತರೆ ನಾವು ಕೇಳಿದ ಮಾತ್ರ ಬರಲ್ಲ ಇನ್ನೂ ಒಬ್ಬರು ಬಂದು ನನ್ನ ಮನಸ್ಸಿನಲ್ಲಿ ಅಂದ್ಕೊಂಡಿರೋಂಥ ಕೆಲಸ ಆಗುತ್ತ ಅಂತ ಕೇಳ್ತಾರೆ ಆಗಂಗಿದ್ರೆ ಇದರೊಳಗಡೆ ಚಿನ್ನ ಸ್ಥರ ಬರುತ್ತೆ ಅಂತಾರೆ ಇಲ್ಲೋಗಿ ನೋಡಿದಾಗ ಹಿಂಗೆ ಹೊಡಿತಾರೆ ಇದರೊಳಗಡೆ ಎಲ್ಲ ಚೆಕ್ ಮಾಡಿಸ್ತಾರೆ ಏನು ಬರಲ್ಲ ಹಾಗಾದರೆ ನೀನು ಗ್ರಹಾಚಾರ ಸರಿಯಿಲ್ಲ ಅಂತ ಹೇಳ್ತಾರೆ ನಾಳೆ ಬಾ ನಾಳೆ ಬರಬೇಕಾದ ದುಡ್ಡು ತೊಗೊಂಡು ಬಾ ಅಂತ ಹಿಂಗೆ ಅಂತಿದ್ದಂಗೆ ಮತ್ತೆ ಎಗೆ ಇದರೊಳಗಡೆ ಹೂವು ನೀರು ಬರುತ್ತೆ ನೋಡಿ ದುಡ್ಡು ಕೊಡಲಿಲ್ಲ ಇದರೊಳಗಡೆ ಏನೂ ಬರಲ್ಲ ದುಡ್ಡು ಕೊಟ್ಟರೆ ಅದೇನೂ ಗೊತ್ತಿಲ್ಲ ಇದರೊಳಗಡೆ ಮತ್ತೆ ಏನು ಬರ್ತಾ ಹೋಗುತ್ತೆ ಇದನ್ನು ಸ್ವರ್ಗ ಲೋಕದ ಚಂಬು ಅಂತ ಹೇಳಿ ಕರೀತಾರೆ ಖಂಡಿತ ಇದು ಸ್ವರ್ಗ ಲೋಕದ ಚಂಬಲ್ಲ ಒಬ್ಬ ಆಚಾರ್ಯ ಮಾಡಿರೋ ಚಂಬು ಅನ್ನೋದನ್ನು ನಿಮ್ಮ ಮುಂದೆ ಸಾಬೀತುಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ ನೋಡಿ ಇದರೊಳಗಡೆ ಒಂದು ಮಿನಿ ಚಂಬಿದೆ ಅದರ ಬಾಯಿ ಈ ಕಡೆ ಇದೆ ಯಾರಿಗೂ ಗೊತ್ತಾಗಲ್ಲ ಆ ಗೊತ್ತಾಗ್ದಲ್ಲಿ ಇರೋದನ್ನೇ ಅವರು ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಹೆಂಗಸರು ಬಂದರೆ ಎಡಗಡೆ ತಿರುಗಿಸ್ತಾರೆ ಗಂಡಸರು ಬಂದರೆ ಬಲಗಡೆ ತಿರುಗಿಸ್ತಾರೆ ನಾವು ಕೊಟ್ಟಂಥ ನೀರನ್ನು ಆತ ಈ ಮೇಘಲ್ ಚಮ್ಗೆ ಹಾಕಿಸ್ಕೊತಾರೆ ನಾವು ಹಾಕ್ತೀವಿ ನೋಡಿ ಒಳಗಡೆ ಚಮ್ಗೆ ಹೋಗುತ್ತೆ ಗೊತ್ತಾಗಲ್ಲ ಕೇಳಿಸ್ಕೊಳ್ಳಿ ಒಳಗಡೆ ಚಮ್ಗೆ ಹೋಗಿದೆ ಹೆಚ್ಚಾದ ನೀರನ್ನು ಹೀಗೆ ಚೆಲ್ತಾರೆ ಶರಣ ಬಂಧುಗಳೇ ಇಲ್ಲಿ ದುಡ್ಡು ಕೊಡಲಿಲ್ಲ ಅಂದರೆ ಹೀಗೆ ಇಟ್ಕೊಳ್ತಾರೆ ಗ್ರಾಚಾರ ಸರಿಯಿಲ್ಲ ಅಂತಾರೆ ದುಡ್ಡು ಕೊಟ್ಟರೆ ಸ್ವಲ್ಪ ಊರೆ ಮಾಡ್ತಾರೆ ಆಗ ಹೂ ನೀರು ಬರುತ್ತೆ ದುಡ್ಡು ಕೊಡಲ್ಲ ಹೀಗೆ ಮಾಡ್ತಾರೆ ದುಡ್ಡು ಕೊಟ್ಟರೆ ಹೀಗೆ ಮಾಡ್ತಾರೆ ಒಂಚೂರು ಬದಲಾವಣೆ ಮಾಡ್ತಾರೆ ಹೀಗೆ ಮಾಡಿ ನಮ್ಮನ್ನು ನಂಬಿಸುವಂಥ ಜನ ಇದ್ದಾರೆ ದುಡ್ಡು ಕೊಡ್ದಲೇ ಇದ್ದರೆ ಹೀಗೆ ಹಿಡ್ಕೊಳುತ್ತೆ ಯಾಕೆಂದರೆ ಅದು ಹೊರಗಡೆಗೆ ಬರಲ್ಲ ಅರ್ಧ ಭಾಗದಲ್ಲಿ ನೀರಿರುತ್ತೆ ದುಡ್ಡು ಕೊಟ್ಟರೆ ಸ್ವಲ್ಪ ಓರೆ ಮಾಡಿದಾಗ ಈ ನೀರು ಹೂವು ಬರುತ್ತೆ ಇದೊಂದು ಚಂಬಿಕೊಂಡು ನಮಗೆಲ್ಲ ಕೊಡ್ತಾರೆ ಅಂತ ಹೇಳಿ ಒಪ್ಕೊಳ್ತಾ ಇದ್ದೀವಲ್ಲ ಒಪ್ಕೊಳ್ತಾ ಇದ್ದೀವಲ್ಲ ಹಿಂಗೆ ಚಪ್ಪಾಳೆ ತರ್ತೀವಲ್ಲ ಚಪ್ಪಾಳೆ ತಟ್ಟದ್ರ ಜೊತೆಗೆ ಒಂದಿಷ್ಟು ವಿವೇಚನೆ ಬೇಕು ಅಂತ ಪದೇ ಪದೇ ನಿಮ್ಮ ಮುಂದೆ ಹೇಳ್ತೇನೆ ಇವತ್ತು ವಿಜ್ಞಾನ ಇಷ್ಟು ಮುಂದುವರೆದಿದೆ ಬಾಮ್ಮ ಇಷ್ಟು ವಿಜ್ಞಾನ ಮುಂದುವರೆದಿದೆ ನಿಮ್ಮೆಲ್ಲರ ಮುಂದೆ ಈ ಹುಡುಗಿಯನ್ನು ಬಾಮ್ಮ ಆ ಕಡೆ ನಿಮ್ಮ ಮುಂದೆ ಕಾರಣ ಹಾಗೆ ನೋಡಿ ಮುಳ್ಳಿನ ಹಾಸಿಗೆ ಇದೆ ನಿಮಗೆ ಗೊತ್ತಾಗ್ತಾ ಇದೆ ಏನು ನಿನ್ನ ಹೆಸರು ತೇಜು ತೇಜು ತೇಜುನಿಲ್ಲಿ ಕರೆಸಿದ್ದೀನಿ ತೇಜು ಏನೂ ಬೇಜಾರು ಮಾಡ್ಕೋಬೇಡ ಈ ಬೆರಳು ನೋಡ್ತಾ ಇರು ಸರಿಯಾಗಿ ನಿಂತ್ಕೊಂಬಳು ಈ ಬೆಳ್ಳು ನೋಡ್ತಾರೋ ಈ ಬೆಳ್ಳು ನೋಡ್ತಾ ಇರೋ ಹಾಗೇ ಕಣ್ಮುಚ್ಚು ಏನೋ ಎದುರ್ಕೋಬೇಡ ನೋಡಿ ನಿಮ್ಮೆಲ್ಲರ ಮುಂದೆ ಆ ಹುಡುಗಿಯನ್ನು ಯೋಚನೆ ಮಾಡಿ ಆ ಹುಡುಗಿ ಹೇಗೆ ಆ ಮುಳ್ಳಿನ ಹಾಸಿಗೆಯ ಮೇಲೆ ಮಲಗಿದ್ದಾಳೆ ಅಂತ ಇದೇ ಹುಡುಗಿ ಒಂದು ಶಾಲೆ ಮುಂದೆ ಮಲಗಿದ್ರೆ ಅದೇ ಶಿಕ್ಷಕರು ನಮಸ್ಕಾರ ಮಾಡ್ತೀವಿ ಅದೇ ತಂದೆ ತಾಯಿಗಳು ನಮಸ್ಕಾರ ಮಾಡ್ತೀವಿ ಆ ಹುಡುಗಿಯ ಮೇಲೆ ನಿಜವಾಲು ನಿಮ್ಮ ಕೈ ಮೇಲೆತ್ತಿ ಚಪ್ಪಳೆ ತಟ್ಟಿ ಸೊಳ್ಳೆ ಯಾರು ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಸೈನ್ಸ್ ನಾವು ಹೇಳ್ಕೊಡ್ತೀವಿ ಒಂದು ಮಳೆಯ ಮೇಲೆ ಒತ್ತಡ ಬಿದ್ದಾಗ ಚುಚ್ಕೊಳ್ಳುತ್ತೆ ಎಲ್ಲ ಮಳೆಗಳ ಮೇಲೆ ಒತ್ತಡ ಡಿಸ್ಟ್ರಿಬ್ಯೂಟ್ ಆದಾಗ ಚುಚ್ಕೊಳ್ಳಲ್ಲ ದಿಸ್ ಈಸ್ ಸೈನ್ಸ್ ನಮಗೆ ಗೊತ್ತಿದ್ರೂ ಕೂಡ ಹೇಗೋ ಗೊತ್ತಿಲ್ಲ ಮನಸ್ಸು ಸೋಲುತ್ತೆ ಆ ಸೋಲನ್ನು ಒಪ್ಕೊಳ್ತೀವಿ ಯಾಕೆ ನಮ್ಮ ದುರ್ಬಲ ಮನಸ್ಸು ಹಾಗಾಗಿ ನೋಡಿ ನಿನಗೇನಾದ್ರು ತೊಂದರೆ ಆಯ್ತನಮ್ಮ ಇಲ್ಲ ಅಷ್ಟೇ ಅಲ್ಲ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತೀನಿ ಆ ಕಡೆ ಬಾಮ್ಮ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತೀನಿ ಎದರ್ಕೊಳ್ಬೇಡಿ ಆ ಹುಡುಗಿಯನ್ನು ಬಾಮ್ಮ ಇಲ್ಲಿ ನಾನು ಇದ್ದೇನೆ ಕೂತ್ಕೋ ಮೇಲೆ ನೋಡಿ ಜೋರಾಗಿ ಜೋರಾಗಿ ಕುತ್ಕೊಳ್ಳಮ್ಮ ಎಸ್ ಏನಾರ ಅಮ್ಮ ನಮ್ಮ ನಿನಗೆ ಜೋರಾಗಿ ಮಾತಾಡು ಅಮ್ಮ ಬಂದಿತ್ತಾ ಎಸ್ ಜೋರಾಗಿ ಹೇಳು ದೇವರು ಬಂದಿತ್ತಾ ಅಂಕಲ್ ದೇವ್ರು ಬಂದಿತ್ತು ನೋಡಿ ದೇವರು ಬಂದಿತ್ತು ಜೋರ ಚಪ್ಪಾಳೆ ತಟ್ಟಿ ನೋಡಿ ಇದನ್ನು ಒಪ್ಕೊಳ್ಳೋವರೆಗೂ ನಾವು ಮತ್ತೆ ಅಲ್ಲಿಗೆ ಹೋಗ್ತೀವಿ ದೇವ್ರು ಬಂದರೆ ಇವಳಿಗೆ ನಿಂತ್ಕೊಳಕ್ಕಾಗ್ತಿತ್ತ ಇಲ್ಲಿ ದೇವರಲ್ಲ ಸದೃಢವಾದ ಮನಸ್ಸು ಧೈರ್ಯದಿಂದ ಬಂದು ಹೀಗೆ ಇಲ್ಲಿ ಕೂತ್ಕೊಂಡು ಎಲ್ಲ ಮಳೆಗಳ ಮೇಲೆ ಸಮಾನವಾಗಿ ಒತ್ತಡವನ್ನು ಬಿಟ್ವಿ ಅಲ್ಲಿ ಚುಚ್ಕೊಳ್ಳಲಿಲ್ಲ ಹಾಗೆ ಚುಚ್ಕೊಳ್ಳೋದಲ್ಲೇ ಇದ್ದಾಗ ನನಗೆ ಯಾವುದೋ ಶಕ್ತಿ ಇದೆ ಅಂತ ಹೇಳಿ ನಂಬುವ ಮತ್ತು ನಂಬಿಸುವ ಜನ ಇದ್ದಾರೆ ಅಂತ ಹೇಳಿ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ನೋಡಿ ಇವತ್ತು ಕೂಡ ಥ್ಯಾಂಕ್ ಯು ಅಮ್ಮ ಇವತ್ತು ಕೂಡ ಇಷ್ಟೆಲ್ಲ ಇದ್ದರೂ ಯಾರೋ ಒಬ್ಬರು ನಿಮ್ಮ ಮನೆಯ ಬಾತ್ಲಿಗೆ ಬರ್ತಾರೆ ನಿಮ್ಮ ಕೈಲಿ ಅಕ್ಕಿ ಹಾಕಿಸ್ಕೊಳ್ತಾರೆ ಒಂದು ಒಳಗಡಿಕೆ ಅಕ್ಕಿ ಹಾಕಿದ ಮೇಲೆ ಈ ಕತ್ತಿ ಇಡ್ತಾರೆ ನಿನ್ನ ಮನಸ್ಸಲ್ಲಿ ಅಂದ್ಕೊಂಡಿರುವಂಥ ಕೆಲಸ ಆಗುತ್ತೆ ನಂಗಿದ್ರೆ ಈ ಕತ್ತಿ ಕತ್ತಿಡ್ಕಂಡ್ ಮೇಲೆತ್ತಿದ್ರೆ ಚಂಪ್ ಸಮೇತ ಮೇಲೆ ಬರುತ್ತೆ ಅಂತ ಇವತ್ತು ಇಷ್ಟು ವಿಜ್ಞಾನ ಒಂದು ತೋಳ ತಕ್ಕೆಯಲ್ಲಿ ಇದ್ದರೂ ಕೂಡ ನಾವು ಇದನ್ನು ಒಪ್ಕೊಳ್ತೀವಿ ಯಾವಾಗ ಹಿಂಗೆ ಮೇಲೆ ಕೆತ್ತತಿವಿ ಬಿಂದಿಗೆ ಅಲ್ಲೇ ಇರುತ್ತೆ ಕತ್ತಿ ಮಾತ್ರ ಮೇಲೆ ಬರುತ್ತೆ ನಿನ್ಗ್ರ ಗ್ರಾಚಾರ ಸರಿಯಿಲ್ಲ ಅಂತ ಆಗ ಅವರು ಇನ್ನೇನೋ ಹರಿಕೆ ಕಟ್ಟಿ ಇನ್ನೇನೋ ಕಟ್ಟಿ ಅಂತ ಹೇಳಿದ್ದಾದ ಮೇಲೆ ಇವರೇನು ಮಾಡ್ತಾರೋ ಒಂದೆರಡು ಮೂರು ಸರಿ ಕೂರ್ತಾರೆ ಸ್ನೇಹಿತರೆ ಇಲ್ಲಿ ಸೈನ್ಸ್ ಅಕ್ಕಿಯ ಕಣಗಳು ಹತ್ರ ಬರ್ತವೆ ಅಣ ಅಣುಗಳ ಸಂಲಗ್ನತ್ವ ಅಂತ ಕರಿತೀವಿ ಯಾವಾಗ ಆಕರ್ಷಣೆ ಬಲ ಜಾಸ್ತಿ ಆಗುತ್ತೆ ಹಿಂಗೆ ಮೇಲೆ ಹಿಂಗಾಕಿ ಕೂರ್ತಿದ್ದಂಗೆ ಎಷ್ಟೇ ತೂಕ ಇರುವ ಎಷ್ಟೇ ಭಾರ ಇರುವ ಚಂಬನ್ನು ಮೇಲೆತ್ಬೋದು ಅನ್ನೋದನ್ನು ನಾವಿದು ಸಂಲಗ್ನತ್ವ ಗುಣದಿಂದ ಅನ್ನೋದನ್ನು ನಾವೆಲ್ಲ ನಂಬ್ಕೊಳ್ಬೇಕಾಗತ್ತೆ ಇದು ಗ್ರಾಚಾರ ಅಲ್ಲ ಇದು ಮನಸ್ಸಿನ ಕ್ರಿಯೆ ಅಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಚಿಂತನೆ ಮಾಡ್ತಾ ಇಷ್ಟು ಸೈನ್ಸ್ ಮುಂದುವರೆದಿದೆ ಆದರೂ ಕೂಡ ಗೊತ್ತಿಲ್ಲ ಇಬ್ಬರು ಮಹಿಳೆಯರು ಬಂದೇ ಬರಬೇಕು ಈಗ ವೇದಿಕೆ ಹತ್ರ ಅದೊಂದು ಮಾಡಿ ನಾನು ಮುಗಿಸ್ತೇನೆ ಇಬ್ಬರು ಮಹಿಳೆಯರು ಶರಣೆಯರು ಅಕ್ಕಿ ಕೊಡಬೇಕು ತೆಂಗಿನಕಾಯಿ ನೋಡಿ ಯಾರ್ಯಾರು ಬನ್ನಿ ಇದು ಈ ಜಿಲ್ಲೆಯಲ್ಲಿ ನಡೀತಾ ಇದ್ದಂಥ ಒಂದು ಸನ್ನಿವೇಶ ಇವತ್ತು ಕೂಡ ನಿಮ್ಮ ಮುಂದೆ ಪಡಿಸ್ತೀನಿ ಆ ವ್ಯಕ್ತಿ ಜೈಲಿಂದ ಜೈಲಿನಿಂದ ಈಚಡಿಗೆ ಬಂದಿಲ್ಲ ಏನೂ ಗೊತ್ತಿಲ್ಲ ನಾವು ಯಾರೇ ತಂದಂಥ ನಿಂಬೆಹಣ್ಣು ಅವನ ಕೈಲಿ ಈಸ್ಕೊಂಡ್ರೆ ಈ ನಿಂಬೆಣ್ಣು ಮಾಯಾಗತ್ತೆ ಈ ನಿಂಬೆಣ್ಣು ಮಾಯ ಹಾಕ್ತಿದ್ದಂಗೆ ನನಗೇನೊಗ್ರ ಗ್ರಾಚಾರ ಸರಿಯಿಲ್ಲ ಅಂತ ಹೇಳಿ ನಾವು ನಂಬ್ಕೋತೀವಿ ಬೇಗ ಬನ್ನಿ ಅವ್ರು ಬರುವಷ್ಟೊಳಗೆ ಸ್ನೇಹಿತರೆ ಇವತ್ತು ಕೂಡ ಇಷ್ಟೆಲ್ಲ ವಿಜ್ಞಾನ ಇದ್ದರೂ ಇಷ್ಟೆಲ್ಲ ಮುಂದುವರೆದಿದ್ರು ಅಲ್ಲೆಲ್ಲ ಒಂದು ಕಡೆ ಈ ತೆಂಗಿನಕಾಯಿಯನ್ನು ಹಿಂಗೆ ಇಟ್ಕೊಂಡು ಜಮೀನಲ್ಲಿ ತಿರುಗಾಡ್ತಾ ಇರ್ತಾರೆ ಯಾವಾಗ ಜಮೀನಲ್ಲಿ ತಿರುಗಾಡ್ತಾ ಇರ್ತಾರೆ ನೋಡ್ತಾ ನೋಡ್ತಾ ಇದ್ದಾಗೆ ಇದಕ್ಕಿದ್ದಂಗೆ ತೆಂಗಿನಕಾಯಿ ತನ್ನಷ್ಟಕ್ಕೆ ತಾನೇ ಮೇಲೆ ಬರುತ್ತೆ ಯಾವಾಗ ತೆಂಗಿನಕಾಯಿ ಮೇಲೆ ಬರುತ್ತೆ ಅವಾಗ ಹೇಳ್ತಾರೆ ಅಲ್ಲಿ ಪಾಯಿಂಟ್ ತೆಗಿರಿ ನೀರು ಸಿಗುತ್ತೆ ಪಾಯಿಂಟ್ ತೆಗಿರಿ ನೀರು ಸಿಗುತ್ತೆ ಅಂತ ಹೇಳಿ ನಂಬಿಸ್ತಾರೆ ಒಂದು ಕಡೆ ಜಿಯಾಲಜಿಸ್ಟ್ ಹೇಳ್ತಾರೆ ಅಡಿ ಆಳದಲ್ಲಿ ಏನಿದೆ ಇನ್ನೂ ಗೊತ್ತಿಲ್ಲ ಅಂತ ಇವ್ರು ಹೇಳ್ತಾರೆ ಅಲ್ಲಿ ಇಷ್ಟು ಗ್ಯಾಪ್ ಇದೆ ಅಷ್ಟು ಇದೆ ಅಂತ ನಾವು ರೈತರು ಇದರಲ್ಲಿ ಸೋಲ್ತಲೇ ಇದ್ದೀವಿ ಖಂಡಿತ ಈ ತೆಂಗಿನಕಾಯಿಗೂ ಭೂಮಿ ಒಳಗಡೆ ಇರ್ತಕ್ಕಂಥ ನೀರಿಗೂ ಯಾವುದೇ ಸಂಬಂಧ ಇಲ್ಲ ಇಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಮನಸ್ಸು ಎಲ್ಲಿ ತೆಂಗಿನಕಾಯಿ ನಿಲ್ಲುತ್ತೆ ಅಂತ ನೋಡ್ತಾ ಇರ್ತೀವಿ ತೆಂಗಿನಕಾಯಿ ಹೇಗೆ ನಿಲ್ಲುತ್ತೆ ಅಂತ ನೋಡ್ತಾ ಇರಲ್ಲ ಎಲ್ಲಿ ನೀರು ಸಿಗುತ್ತೆ ಅಂತ ನೋಡ್ತಾ ಇರುತ್ತೆ ಮನಸ್ಸು ಆ ಕ್ಷಣವನ್ನು ಅವರು ಎನ್ಕಾಶ್ ಮಾಡ್ಕೊಂಡಂಥವ್ರು ಈ ಕೈ ಇದೆ ನೋಡಿ ಈ ಬೆರಳು ಆ ಬೆರಳನ್ನ ಸ್ವಲ್ಪ ಹಿಂದಕ್ಕೆ ಮಡಿಸ್ತಾರೆ ಅದರ ವಿರುದ್ಧ ದಿಕ್ಕಿನಲ್ಲಿ ತೆಂಗಿನಕಾಯಿ ಮುಂದಕ್ಕೆ ಬರುತ್ತೆ ನ್ಯೂಟನ್ನನ್ನು ಹತ್ತ ಮೂರನೇ ನಿಯಮ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಹೇಳಿ ಹಿಂಗೆ ಮಾಡಿ ನಮ್ಮನ್ನು ನಂಬಿಸೋಂಥ ಜನ ನಮ್ಮ ಮುಂದೆ ಇದ್ದಾರೆ ಈಗಲೂ ಕೂಡ ನಂಬ್ತೇವೆ ಅಂತ ಇವತ್ತು ಕೂಡ ಇಷ್ಟೆಲ್ಲ ಮುಂದುವರೆದಿದ್ರು ಕೂಡ ಅಲ್ಲೆಲ್ಲ ಒಂದು ಕಡೆ ಇದ್ಕಿದ್ದಂಗೆ ಬೆಂಕಿ ಹತ್ಕೊಳ್ಳುತ್ತೇವೆ ಬಾನಾಮತಿ ಅಂತ ಹೇಳಿ ಕರೀತಾರೆ ನಾನು ಒಂದಿಷ್ಟು ಧೈರ್ಯವಾಗಿ ಹೇಳಬಲ್ಲೆ ಇವತ್ತು ಹುಲಿಕಲ್ ನಟರಾಜ್ ಇರೋದ್ರಿಂದ ಎಷ್ಟೋ ಬಾನಾಮತಿ ಕೇಸ್ಗಳು ನಿಂತೋಗಿವೆ ಅಂತ ಹೇಳಿ ಧೈರ್ಯದಿಂದ ಹೇಳಬಲ್ಲೆ ಧೈರ್ಯದಿಂದ ಈ ವೇದಿಕೆಯಲ್ಲಿ ನೋಡಿ ಅವಾಗ ಏನಾಗುತ್ತೆ ಅಂದರೆ ಈ ತೆಂಗಿನಕಾಯಿ ಹಿಂಗಿರುತ್ತೆ ನೀವು ನೋಡ್ತಾ ಇರ್ತೀರಿ ಎಲ್ಲರ ಮುಂದೆ ಅದೇನೋ ಒಂದು ಸಣ್ಣ ತಂತ್ರ ಸಣ್ಣ ತಂತ್ರ ಮಾಡ್ತಾರೆ ಯಾವಾಗ ಈಗ ತಂತ್ರ ಮಾಡ್ತಾರೆ ಇದ್ರ ಮೇಲೆ ಒಂಚೂರು ನೀರು ಹಿಂಗೆ ಚುಮುಕಿಸ್ತಾರೆ ಅಂತಿದ್ದಂಗೆ ಸಾಕು ಬೆಂಕಿ ಹತ್ಕೊಂಡು ಉರಿಯುತ್ತೆ ನೋಡಿ ಯಾವಾಗ ಈಗ ಬೆಂಕಿ ಹತ್ಕೊಂಡು ಉರಿಯುತ್ತೆ ಅವಾಗ ಹೇಳ್ತಾರೆ ನೋಡಿ ನಿಮ್ಮ ಮನೆಗೆ ಬೆಂಕಿ ಹತ್ಕೊಂಡಿದೆ ಅಂತ ಹೇಳಿ ನಂಬ್ತಾರೆ ನಂಬಿಸ್ತಾರೆ ಸ್ನೇಹಿತೆ ಎರಡು ವಸ್ತುಗಳ ಘರ್ಷಣೆ ಇಲ್ಲದಲೇ ಬೆಂಕಿ ಹತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಲ್ಲಿ ರಂಜಕದ ಪೆಂಟಾಕ್ಸೈಡ್ ಇಟ್ಟಿರ್ತಾರೆ ಅಲ್ಲಿ ರಂಜಕವನ್ನು ಇಟ್ಟಿರ್ತಾರೆ ಆಮ್ಲಜನಕ ತಣ್ಣನೆಯ ಗಾಳಿ ಹೊಡೆದಾಗ ಅಲ್ಲಿ ರಂಜಕದ ಪೆಂಟಾಕ್ಸೈಡ್ ಆಗಿ ಹತ್ಕೊಂಡು ಉರಿಯುತ್ತೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರಬಲ್ಲೆ ಅಂತ ಹೇಳ್ತಾ ಈಗ ಇಬ್ಬರು ಶರಣೆಯರನ್ನ ನಿಮ್ಮ ಮುಂದೆ ಕರಿತಾ ಇದ್ದೀನಿ ನೋಡಿ ಬನ್ನಿ ಅಮ್ಮ ಬೇಗ ಈ ಕಡೆ ಕೊಡಪ್ಪ ನೋಡಿ ಇದು ಎಲ್ಲ ಸ್ತ್ರೀಯಂದಿರು ನೋಡಬೇಕಾಗತ್ತೆ ನಾನು ಇದರಲ್ಲಿ ಮನವಿ ಮಾಡ್ಕೊಳ್ತಾರೆ ಒಂದು ನಿಂಬೆಣ್ಣು ಕೊಡಪ್ಪ ಒಂದು ಮನವಿ ಮಾಡಿಕೊಳ್ತಾರೆ ಬಳ್ಳಾರಿ ಜಿಲ್ಲೆಯಲ್ಲಿ ಅದರಲ್ಲೂ ವಿಜಯನಗರ ಜಿಲ್ಲೆಯಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ನಿಂಬೆಹಣ್ಣಿನ ಪಾತ್ರ ಅದ್ಭುತವಾಗಿ ಕೆಲಸ ಮಾಡುತ್ತೆ ಈ ನಿಂಬೆಹಣ್ಣು ಒಂದಿದ್ರೆ ಒಂದಿದ್ದರೆ ಮೂರು ದಾರಿ ಕುಡಿತವ ನಿಂಬೆಹಣ್ಣು ಹಾಕ್ತಾರೆ ಮಂತ್ರ ಮಾಡುವಾಗ ಹಾಕ್ತಾರೆ ವಾಮಾಚಾರಿಗಳು ನಿಂಬೆಹಣ್ಣು ಹಾಕ್ತಾರೆ ಯಾರನ್ನು ನಂಬಿದ್ರು ಈ ವಾಮಾಚಾರಿಗಳನ್ನು ಮಂತ್ರ ಮಾಡೋರು ನಂಬೇಡಿ ಅದರಲ್ಲೂ ಕೂಡ ವಿಜಯನಗರದಲ್ಲಿ ಮಕ್ಕಳನ್ನು ಬಲಿ ಕೊಡ್ತಾರೆ ನಿಧಿಗೋಸ್ಕರ ನಾನು ಇದೇ ಹೊಸಹಳ್ಳಿಯಲ್ಲಿ ಒಂದು ಮಗುವನ್ನು ಬಲಿ ಕೊಟ್ಟಿದ್ದನ್ನು ರೆಡ್ ಹ್ಯಾಂಡಾಗಿ ಕೊಟ್ಟಿದ್ದೇನೆ ಪೊಲೀಸ್ನರಿಗೆ ದಯವಿಟ್ಟು ನಿಮ್ಮ ಮಕ್ಕಳು ನಿಮ್ಮ ಕೈಲಿರಲಿ ನಿಮ್ಮ ಮಕ್ಕಳು ನಿಮ್ಮ ಕೈಲಿರಲಿ ನೋಡಿ ನಿಂಬೆಣ್ಣು ನಿಮ್ಮ ಕೈಲಿದೆ ಯಾರೇ ಅಪರಿಚಿತ ವ್ಯಕ್ತಿಗಳು ಬಂದು ನಿಂಬೆ ಹಣ್ಣನ್ನು ಕೇಳಿದರೆ ಅಲ್ಲ ಕೊಟ್ಟರೆ ಈಸ್ಕೋಬೇಡಿ ಈಸ್ಕೊಂಡ್ರೂ ಕೂಡ ಏನಾದ್ರು ಇದೆಯಾ ಅಂತ ಚೆಕ್ ಮಾಡಿ ಸ್ಮೆಲ್ ಬರುತ್ತಾ ಅಂತ ಚೆಕ್ ಮಾಡಿ ಈ ನಿಂಬೆ ಹಣ್ಣಿನ ಒಳಗಡೆ ಒಂದು ಸಣ್ಣ ಗಿಡಮೂಲಿಕೆಯನ್ನು ಹಾಕ್ತಾರೆ ಅದು ಕುಡಿದ್ರೆ ಅನೇಶ್ಚೀಯ ಕೊಟ್ಟಂಗಾಗತ್ತೆ ತಟಸ್ಥ ಆಗುತ್ತೆ ನಿಮ್ಮ ಮನಸ್ಸು ನಡಿಬಾರದ ಕ್ರಿಯೆಯಲ್ಲಿ ನಡೆದೋಗಿರುತ್ತೆ ಟೇಕ್ ಖೇರ್ ಈ ಮಂತ್ರವಾದಿಗಳು ಇವರು ಯಾರೋ ವೇಷದಲ್ಲಿ ಬಂದು ನಮಗೆ ಮೋಸ ಮಾಡ್ತಾರೆ ಇಲ್ಲಿ ಹೇಗೆ ಮೋಸ ಮಾಡ್ತಾರೆ ಅಮ್ಮ ನಿಮ್ಮ ಹೆಸರೇನು ಭಾಗ್ಯಲಕ್ಷ್ಮಿ ನಿಂಬೆಹಣ್ಣು ಅದು ನಿಂಬೆಣ್ಣ ಚೆಕ್ ಮಾಡಿ ನೀವು ಬನ್ನಿ ಈ ಕಡೆಗೆ ಏನು ನಿಮ್ಮ ಹೆಸರು ಲತಾ ಚೂಚೆ ಚೋಲ ಅಶ್ವಿನಿ ನಕ್ಷತ್ರ ರಾಶಿ ಇತ್ತೀಚೆಗೆ ನಿಮ್ಮ ಯಜಮಾನರು ಮಾತು ಕೇಳ್ತಾ ಇಲ್ಲ ನೀವು ಅದು ನಾನು ಹೇಳಲ್ಲ ಅವರು ಹೇಳ್ತಾರೆ ನೋಡಿ ನಿಮ್ಮೆಲ್ಲರ ಮುಂದೆ ಈಗ ಕೈಲಿ ನೀನು ನೀರು ಕೊಟ್ಟಿದ್ದೀನಿ ಇಟ್ಕೊಳ್ಳಿ ಹಾಗೆ ಜನಕ್ಕೆ ಕಾಣ ಹಾಗೆ ನೀರು ಕೊಟ್ಟಿದ್ದೀನಿ ಇದರೊಳಗಡೆ ನೀರು ಬಿಟ್ಟು ಏನಾರ ಇದೆಯಾ ಚೆಕ್ ಮಾಡಿ ಭಾಗ್ಯ ನಿಂಬೆಣ್ಣು ಅದು ನಿಂಬೆಹಣ್ಣ ಪ್ರೆಸ್ ಮಾಡಿ ಜನಕ್ಕೆ ತೋರಿಸಿ ನಿಂಬೆಹಣ್ಣ ಅಂತ ನೀರೊಳಗಡೆ ಹಾಕಿ ಕೊಡಿ ನೀರೊಳಗಡೆ ತೊಳಿರಿ ಒಂಚೂರು ಅಷ್ಟ ಕೊಡಪ್ಪ ಕೊಡಿ ನೋಡಿ ನಿಮ್ಮ ಮುಂದೆ ನಿಂಬೆಹಣ್ಣು ಹಾಕ್ಸಿದ್ದೀನಿ ನೋಡಿ ತೆಗೆದುಕೊಡಿ ಕೊಡಿ ಸಿಗುತ್ತೆ ಅದು ಎಸ್ ನಿಮ್ಮೆಲ್ಲರ ಮುಂದೆ ಆ ನಿಂಬೆಹಣ್ಣ ಈಸ್ಕೊಂಡಿದ್ದೀನಿ ಭಾಗ್ಯ ಅರ್ಲಿ ನಾಗರಾಜ್ ಸರ್ ನಿಂಬೆ ಹಣ್ಣು ವಿಜಯೇಂದ್ರ ನಿಂಬೆಹಣ್ಣು ನಿಮ್ಮೆಲ್ಲರ ಮುಂದೆ ಈ ನಿಂಬೆಹಣ್ಣು ಇಸ್ಕೊಂಡಿರೋ ಸತ್ಯ ಒಂಚೂರು ಅಷ್ಟ ಹಾಕಿದ್ದೀನಿ ನಿಂಬೆಣ್ಣಿಗೆ ಯಾಕೆಂದರೆ ನಿಂಬೆ ಕಾಣಬಾರ್ದು ಅಂತ ಹೇಳಿ ಸರಿಯಾಗಿ ಮನಸ್ಸಿಟ್ಟು ನೋಡಿ ನಿಮ್ಮೆರಡೂ ಕೈಗಳನ್ನು ಅದ್ರ ಮೇಲೆ ಇಡಿಯಮ್ಮ ಎರಡೂ ಕೈ ಹೀಗೆ ಅಂಗಾತವಾಗಿ ನೋಡಿ ಸ್ನೇಹಿತರೆ ನಿಮ್ಮೆಲ್ಲರ ಮುಂದೆ ಈ ನಿಂಬೆಣಗೆ ಒಂಚೂರು ಅಷ್ಟ ಹಾಕಿದ್ದೀನಿ ಹಾಕಿರೋದು ಸತ್ಯ ನೀವು ನೋಡ್ತಾ ಇರೋದು ಸತ್ಯ ಒಂದು ನಿಂಬೆಣ್ಣಿಗೆ ಅಷ್ಟ ಹಾಕಿ ಇವ್ರ ಕೈಲಿ ಇದ್ದೀನಿ ಇಷ್ಟು ವೇದಿಕೆಯಲ್ಲಿ ಇಷ್ಟು ಎಲ್ಲ ಮನಸ್ಸುಗಳ ನಡುವೆ ಈ ನಿಂಬೆಣ್ಣು ಕೊಟ್ಟಿದ್ದೀನಿ ಭಾಗ್ಯಾದ್ರೊಳಗಡೆಗೆ ಬಿಟ್ಬಿಡಿ ನಿಂಬೆ ಹೀಗೆ ಮುಚ್ಚಿಟ್ಕೊಳ್ಳಿ ನಿಮ್ ಗ್ರಾಚಾರ ಸರಿ ಇದ್ರೆ ಜೀವಂತ ಬದುಕೊಂಗಿದ್ರೆ ಈ ನಿಂಬೆಣ್ಣು ನಿಮಗೆ ಸಿಗುತ್ತೆ ಇಲ್ದಿದ್ರೆ ನಿಂಬೆಣ್ಣು ಸಿಗಲ್ಲ ನಿಮ್ಮ ಬದುಕು ಮತ್ತು ಸಾವು ತಕ್ಕೊಟ್ರೆ ಬದುಕು ತಗಿಲಿಲ್ಲ ಸಾವು ನಿಂಬೆಣ್ಣು ತಕ್ಕ ಕೊಡಿ ಸೀಮದ್ರ ಮಾರಮಣ ಗೋವಿಂದ ನಿಂಬೆಣ್ಣಿಲ್ಲ ನಿಂಬೆ ಸ್ನೇಹಿತರೆ ಯಾವಾಗ ಈ ನಿಂಬೆಹಣ್ಣು ಇಲ್ಲ ಅಂತಂತಿದ್ದಂಗೆ ಒಳಗಾಗ್ತಾರೆ ಭಯಕ್ಕೆ ಒಳಗಾಗ್ತಾರೆ ಒಳಗಾಗ್ತಾರೆ ಫೋಬಿಯಾಗಿ ತುತ್ತಾಗ್ತಾರೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ ಸಾಯುವ ಜನ ಇರೋವರೆಗೂ ಇರ್ತಾರೆ ಟೇಕ್ ಕೇರ್ ನಿಂಬೆಹಣ್ಣ ಮಾಯ ಮಾಡೋಕ್ಕಾಗಲ್ಲ ನಿಂಬೆಹಣ್ಣ ಮಾಯ ಮಾಡೋಕ್ಕಾಗಲ್ಲ ನಿಂಬೆಹಣ್ಣು ಇಲ್ಲೇ ಇದೆ ಸ್ನೇಹಿತರೆ ಹಾಗಾದರೆ ಆಕಿದ ನಿಂಬೆಹಣ್ಣು ಯಾವುದು ಇಲ್ಲಿ ನೋಡಿ ಕಳ್ಕೊಂಬಿಡ್ತೀವಿ ನಾವು ನಮ್ಗೇನೋ ಒಂಥರದ ಆತಂಕ ಇದೆ ನಾವು ಕೊಟ್ಟಿದ್ದು ನಿಂಬೆಣ್ಣು ಸತ್ಯ ನೀವು ನೋಡ್ತಾ ಇರೋದು ಸತ್ಯ ಅದೆಲ್ಲರ ಮುಂದೆ ಮುಂಚೆನೆ ಅವರು ಒಂದಿಷ್ಟು ಉಪ್ಪು ತಗೊಂಡಿರ್ತಾರೆ ಗೊತ್ತಾಗಲ್ಲ ಉಪ್ಪಿಗೆ ಒಂದಿಷ್ಟು ನೀರು ಹಾಕಿರ್ತಾರೆ ಹೆಚ್ಚಿನ ಉಪ್ಪಿಗೆ ಕಡಿಮೆ ನೀರು ಹಾಕಿದರೆ ಉಪ್ಪಿನ ಡೆನ್ಸಿಟಿ ಜಾಸ್ತಿ ಇದ್ದು ನೀರಿನ ಡೆನ್ಸಿಟಿ ಕಡಿಮೆ ಇದ್ದರೆ ಸ್ನೇಹಿತರೆ ಉಪ್ಪು ಕರಗಲ್ಲ ಉಪ್ಪು ಕರಗಲ್ಲ ಯಾವಾಗ ಈ ಉಪ್ಪು ಕರಗಲ್ವೋ ಇವರು ಉಂಡೆಯನ್ನು ನಿಂಬೆ ಹಣ್ಣಿಸ್ಕೊಂಡು ಅಷ್ಟು ಹಾಕ್ತೀನಿ ಅಂತ ಹೇಳ್ತಿದ್ದಂಗೆ ಮೊದಲೇ ಇವರು ಅಷ್ಟು ಹಾಕಿ ರೆಡಿಯಾಗಿ ಇಟ್ಟಿರ್ತಾರೆ ಈ ಥರದ ಉಂಡೆಗೆ ಯಾವಾಗ ಹಿಂಗೆ ಇಟ್ಟಿರ್ತಾರೆ ದುಡ್ಡು ಕೊಡಲ್ಲ ಅಂದರೆ ಈ ಥರದ ನಿಂಬೆ ಹಣ್ಣು ಕೊಡ್ತಾರೆ ದುಡ್ಡು ಕೊಟ್ಟರೆ ನಿಜವಾದ ನಿಂಬೆ ಹಣ್ಣು ಕೊಡ್ತಾರೆ ಅಂತ ಹೇಳ್ತಾ ನಿಜವಾಲು ನಿಂಬೆಹಣ್ಣು ಕೊಡೋನು ತಪ್ಪಲ್ಲ ನಿಂಬೆಣ್ಣು ಈಸ್ಕೊಳ್ಳೋರು ತಪ್ಪು ನಿಂಬೆಣ್ಣು ಕೊಡೋನು ತಪ್ಪಲ್ಲ ನಿಂಬೆ ಹಣ್ಣು ತಪ್ಪು ಭಾಳ ಟೇ ಖೇರಾಗಿರಿ ದಯವಿಟ್ಟು ನಿಮ್ಮ ಮಕ್ಕಳನ್ನು ನೀವಿಟ್ಕೊಳ್ಳಿ ನಿಮ್ಮ ಮಕ್ಕಳನ್ನ ಪ್ರೀತಿಸಿ ಮೊದಲು ನಿಮ್ಮ ಮನೆಯವ್ರನ್ನ ಪ್ರೀತಿಸಿ ಮೊದಲು ಆಮೇಲೆ ಜಗತ್ ಪ್ರೀತಿಸಿ ಅಂತ ಹೇಳ್ತಾ ಕೊನೆಯದಾಗಿ ಈ ತರಳಬಾಳು ಹುಣ್ಣಿಮೆಯ ಉತ್ಸವ ಪ್ರತಿ ವರ್ಷ ಸಾಂಗೋಪವಾಗಿ ನಡ್ಕೊಂಡು ಬರ್ತಾ ಇದ್ದೀನಿ ಕೋವಿಡ್ ಕಾರಣದಿಂದ ಒಂದು ಎರಡು ವರ್ಷ ಮಾತ್ರ ನಡೆದಿರಲಿಲ್ಲ ನಾನು ಬುದ್ಧಿಯವರ ಗಮನಕ್ಕೆ ತ ತರುವಂಥದ್ದು ಒಂದು ಮೂವತ್ತು ವರ್ಷಗಳ ಹಿಂದೆ ಎಸ್ ಮೂವತ್ತು ವರ್ಷಗಳ ಹಿಂದೆ ನೀವು ಹೇಗೆ ಕೂತಿದ್ರಿ ಹಾಗೆ ನಾನು ಕೂತ್ಕೊಂಡಿದ್ದೆ ಅವಾಗ ನನ್ನ ಮನಸ್ಸಾಗ್ತಾ ಇತ್ತು ಇಂಥ ವೇದಿಕೆಯಲ್ಲಿ ಭಾಷಣ ಮಾಡಿದರೆ ನಾನು ಮಾಡಬೇಕಾದಾಗ ಮಾಡಬೇಕಪ್ಪ ಅಂತ ಇವತ್ತು ಆ ಗಳಿಗೆ ಕೂಡಿದೆ ಅದು ನಿರ್ಮಲಾನಂದ ಜಗದ್ಗುರುಗಳ ಒಬ್ಬ ಇಂಜಿನಿಯರ್ ಇವತ್ತು ಜಗತ್ತನ್ನು ಕಾಣ್ತಾರೆ ಅಂದರೆ ದಿಸ್ ಈಸ್ ಸಂಸ್ಕೃತಿ ಮತ್ತು ಧರ್ಮ ಅವೆರಡೂ ಕೂಡ ಇಲ್ಲಿದೆ ಅಂತ ಹೇಳ್ತಾ ನಾನು ಈಗ ವಿಜಯೇಂದ್ರನ ಕರೀತಾ ಇದ್ದೀನಿ ವಿಜಯೇಂದ್ರ ಮುಂದಕ್ಕೆ ಬನ್ನಿ ನಾನಿನ್ನೇನೂ ಮಾಡಲ್ಲ ಹಾಲು ಹಾಲಿದೆ ವಿಜಯೇಂದ್ರವರೇ ನಿಮ್ಮ ಅಪ್ಪನ ಮನಸ್ಸು ಹಾಲಿನಂತೆ ಇರುತ್ತೆ ನಿಜವಾಲು ನಿಮ್ಮ ಅಪ್ಪನ ಮನಸ್ಸು ಹಾಲಿನಂತೆ ಇದೆ ಅಂದರೆ ಈ ಪೌಡ್ರನ್ನ ಅದರೊಳಗಡೆ ಹಾಕಿ ಸಕ್ಕರೆನ ಹಾಲಿನಂತೆ ಉಕ್ಕುತ್ತೆ ನಿಮ್ಮ ಅಪ್ಪನ ಮನಸ್ಸು ನಿಮ್ಮ ಮನಸ್ಸು ಹಾಲಿನಂತೆ ಉಕ್ಕುತ್ತೆ ಅಂತ ಹೇಳಿ ನಾನಾರು ಭಾವಿಸಿರ್ತೇನೆ ನೋಡಿ ನಿಮ್ಮೆಲ್ಲರ ಮುಂದೆ ಅಲ್ಲಿ ಹಾಲಿದೆ ಹಾಲು ಒಳಗಡೆ ವಿಜಯನವ್ರ ಕೈಯಲ್ಲಿ ಒಂದಿಷ್ಟು ಸಕ್ಕರೆ ಹಾಕ್ಸಿದ್ದೀನಿ ಈಗ ಆ ಮನಸ್ಸು ಹೇಗಿದೆ ನಮ್ಮ ನಿಮ್ಮ ನಡುವೆ ಪರೀಕ್ಷೆ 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 ನೋಡಿ ಹಾಲು ಹುಕ್ಕಿದ ರೀತಿಯಲ್ಲಿ ಹೋಗ್ತಾ ಇದೆ ಥ್ಯಾಂಕ್ ಯು ಸರ್ ಎಷ್ಟು ಚೆನ್ನಾಗಿ ಇನ್ನೆಲ್ಲರೂ ಹಾಲು ತಂದು ವಿಜಯನವ್ರ ಕೊಡಿ ಶಾಖ ಕೊಡಬೇಡಿ ಸ್ಟೌವ್ ಬೇಡ ನೋಡಿ ಎಷ್ಟು ಚೆನ್ನಾಗಿ ಇದೆ ಸ್ನೇಹಿತರೆ ಒಬ್ಬ ಪವಾಡ ಪುರುಷ ಈಗಲೂ ಕೂಡ ಇದನ್ನು ಮಾಡ್ತಾ ಇದ್ದಾರೆ ಈಗಲೂ ಕೂಡ ನಮ್ಮ ನೋಡ್ತಿದೀವಿ ಎಷ್ಟು ಚೆಂದಾಗಿ ಹಾಲು ಹೋಗ್ತಾ ಇದೆ ಅಲ್ವಾ ಎಷ್ಟು ಚೆನ್ನಾಗಿ ಹೋಗ್ತಾ ಅಲ್ವಾ ಇಲ್ಲ ಇದು ಮನಸ್ಸಿಗೂ ಹಾಲು ಯಾವುದೇ ಸಂಬಂಧ ಇಲ್ಲ ಅವಿನಾಭಾವ ಸಂಬಂಧವೇ ಇಲ್ಲ ಇಲ್ಲಿ ನಾನು ಹಾಕಿದ್ದು ಹಾಲು ಅಂತ ಹೇಳಿದೆ ಹಾಲು ಒಳಗಡೆ ನಾವು ಹೈಡ್ರೋಜನ್ ಪರಾಕ್ಸೈಡ್ ಹಾಕಿದ್ವಿ ಸಕ್ಕರೆ ಅಂತ ಹೇಳಿದೆ ಸಕ್ಕರೆ ಒಳಗಡೆ ನಾವು ಕೊಟ್ಟಿದ್ದು ಪೊಟಾಸಿಯಮ್ ಅಯೋಡೇಟ್ ಪೊಟ್ಯಾಸಿಯಮ್ ಹೈಡ್ರೇಟ್ ಆಗ್ತಿದ್ದಂಗೆ ಅದು ಕಾಂಪೌಂಡ್ ಆಗಿ ಉಕ್ಕಿ ಹಾಲು ಉಕ್ಕಿದ ರೀತಿಯಲ್ಲಿ ಬಂತು ನಿಮ್ಮೆಲ್ಲರ ಮನಸ್ಸು ಈ ಭವನದಲ್ಲಿ ಈ ಮಂಟಪದಲ್ಲಿ ಹಾಲು ಉಕ್ಕಿದ ರೀತಿಯಲ್ಲಿ ಹುಕ್ಕಲಿ ಸದೃಢವಾದ ಮನಸ್ಸಾಗಲಿ ನಾವೆಲ್ಲರ ಮಾನವರಾಗೋಣ ಮಾನವೀಯತೆಯನ್ನು ಬೆಳೆಸೋಣ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ